Guys, welcome back with another videos. ಏನು ಡ್ಯಾಡ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರುವಂಥ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಟಾಸ್ಕ್ನ ಕೊಟ್ಟಿದ್ದಾರೆ. ಆ ಟಾಸ್ಕ್ ಬಗ್ಗೆ ಕೂಡ ಮುಂದೆ ಡೀಟೇಲ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಆದಮೇಲೆ ಇರೋದು ಒಂದೇ ಟಾಸ್ಕು. ಸೊ ಮೂರು ಜೋಡಿ ಲಾಸ್ಟ್ ಟಾಸ್ಕ್ನ ಆಡ್ತಾರೆ. ಅದ್ರಲ್ಲಿ ಯಾರು ಗೆಲ್ತಾರೆ ಅವರು ಕ್ಯಾಪ್ಟನ್ ಆಗ್ತಾರೆ. ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಈ ಗೇಮ್ನ ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಯಾರು ಕ್ಯಾಪ್ಟನ್ ಆಗಬೇಕು ಅಂತ ನಿಮ್ಮ ಅನಿಸಿಕೆ ಇದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಪ್ರೋಮೋ ಮಾತ್ರ ಸಖತ್ತಾಗಿದೆ, ನೋಡ್ಕೊಬೋಣ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಈವರೆಗಿನ ಟಾಸ್ಕ್ಗಳ ಸರಣಿಯಲ್ಲಿ ಕಡೆಯ ಟಾಸ್ಕ್ ಆಡಲಿದೆ.
ಲಾಸ್ಟ್
ಅತಿ ಹೆಚ್ಚು ಅಂಕ ಗಳಿಸುವ ಮೊದಲ ಮೂರು ಜೋಡಿಗಳು ಈ ವಾರದ ಕ್ಯಾಪ್ಟನ್ಸಿ ಅಭ್ಯರ್ಥಿಗಳಾಗುತ್ತವೆ.
ನೆಕ್ಸ್ಟ್ ಟಾಸ್ಕ್. ಅಯ್ಯೋ
ಒಂದ್ ಬಳೆ ಒಂದ್ ಬಳೆ ಇಡಿ.
ಪಾಯಿಂಟ್.
ಶಾಂತಿ, ನಮ್ಗೆ ಗೊತ್ತಾಯ್ತು, ಹೋಗಿ.
ಏನು ಹೇಳ್ತೀರಿ ಅದಕ್ಕೆ?
ಇದೆ ನಮ್ಮ ಇಷ್ಟ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ ಬಿಗ್ ಬಾಸ್.
ರಕ್ಷಿತ್ ಅವರು ಇಲ್ಲೇ ತಪ್ಪು ಮಾಡ್ತಿರು ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಗೈಸ್? ಇವಾಗ ಉಸ್ತುವಾರಿ ಕೆಲಸ ಮಾಡ್ತಿರುವಂಥದ್ದು ಧ್ರುವಂತ್ ಅವರು. ಇಲ್ಲಿ ರಕ್ಷಿತ್ ಅವರು ಸಿಕ್ಕಾಪಟ್ಟೆ ಓವರ್ ರಿಯಾಕ್ಷನ್ನ ಕೊಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಕ್ಚುಲಿ ಆಟನ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಸೊ ಸ್ವಲ್ಪ ತಾಳ್ಮೆ ಕಲ್ತ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಕೂಡ ಈ ಥರ ಟಾಸ್ಕ್ ಅಂತ ಬಂದಾಗ ಉಸ್ತುವಾರಿ ಹೇಳಿದಾಗ ತಾಳ್ಮೆನ ತೋರಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಗೇಮ್ ಕಡೆ ಫೋಕಸ್ ಮಾಡೋದು ಇನ್ನೂ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಮಾಡ್ದಂತೆ ಇರೋ ರೀತಿ ಕಾಣಿಸಿದೆ ರಕ್ಷಿತಾ ಶೆಟ್ಟಿಯವರು. ನೋಡೋಣ ಯಾವ ರೀತಿ ಆಗುತ್ತೆ ಏನು ಕತೆ ಅಂತ. ಜೊತೆಗೆ ಟಾಸ್ಕ್ ವಿಷಯಕ್ಕೆ ಬರೋಣ ಇಲ್ಲಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಟಾಸ್ಕ್ ಅಂತಲೇ ಹೇಳ್ಬೋದು. ಇವಾಗ ನಿಮಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಇವಾಗ ನೀವು ನೋಡ್ತಾ ಇರ್ಬೋದು, ಎಲ್ಲವೂ ಕೂಡ ಈ ಥರ ಇರುತ್ತೆ. ಸೊ ಎಲ್ಲ ಬಾಲ್ಗಳನ್ನು ಕೂಡ ಹಾಕಿದ್ದಾರೆ, ಸಣ್ಣವು, ದಪ್ಪದ್ದು, ಮೀಡಿಯಮು ಈ ಥರ ಎಲ್ಲ, ಓಕೆನಾ. ಸೊ ಅದಕ್ಕೆ ಒಂದಿಷ್ಟು ಪಾಯಿಂಟ್ ಅಂತ ಕೂಡ ಇಟ್ಟಿರ್ತಾರೆ, ಓಕೆನಾ. ಸೊ ಇಲ್ಲಿ ಮೇಯ್ನಾಗಿ ದಪ್ಪ ಬಾಲ್ ಏನಿರುತ್ತೆ ಅಂಥ ಬಾಲ್ಗಳಿಗೆಲ್ಲ ಪಾಯಿಂಟ್ಗಳು ಕಡಿಮೆ ಇರುತ್ತೆ, ಯಾಕಂದರೆ ಈಸಿಯಾಗಿ ಕ್ಯಾರಿ ಮಾಡ್ಕೊಬರ್ಬೋದು. ಸಣ್ಣ ಬಾಲ್ಗಳೇನಿರುತ್ತೆ ಅದಕ್ಕೆಲ್ಲ ಜಾಸ್ತಿ ಪಾಯಿಂಟ್ ಇರುತ್ತೆ ಅಂತ ಅನ್ಕೋತೀನಿ. ಸೊ ಅದನ್ನು ಫೋಕಸ್ ಮಾಡಿದ್ರೆ ತುಂಬ ಒಳ್ಳೆಯದು, ಸ್ಟ್ರಾಟಜಿ ಅಂತ ಕೂಡ ಅನ್ಕೋಬೋದು. ಬಟ್ ಕಷ್ಟ ಇರುತ್ತೆ, ಅದನ್ನು ಕೂಡ ತಲೆ ಇಟ್ಕೋಬೇಕು, ಓಕೆನಾ. ಆ್ಯಂಡ್ ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಮಾಳ್ವಣ್ಣ ಮತ್ತು ಇವರಿಬ್ಬರು ಕೂಡ ಬಂದು ಇಟ್ಕೊಂಡ್ಬರ್ತಿರುವಂಥದ್ದು. ಆ್ಯಂಡ್ ಇಲ್ಲಿ ಬೇರೆಯವರು ಕೂಡ ನೀವು ನೋಡ್ತಾ ಇರ್ಬೋದು ಹೆಂಗೆ ಅಲ್ಲಿಂದ ಸ್ವಿಮ್ಮಿಂಗ್ ಪೂಲಿಂದ ಎತ್ಕೋತಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತದೆ. ಬ್ಯಾಲೆನ್ಸಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಎರಡು ಕಡೆಯಿಂದ ಕೂಡ ಹ್ಯಾಂಡ್ ಕೋಆರ್ಡಿನೇಷನ್, I contact ಚೆನ್ನಾಗಿರ್ಬೇಕಾಗುತ್ತೆ. So ಅದು ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನೀವು ಇಲ್ಲಿ ನೋಡ್ತಿರೋ ಹಾಗೆ ರಕ್ಷಿತ ಮತ್ತು ಮಾಡೋಣ ತಗೊಬಂದು ಹಾಕ್ತಿದ್ದಾರೆ. ಗೇಮ್ ಅಂತ ಬಂದಾಗ ಇವರಿಬ್ಬರ ಒಂದು ಪಾರ್ಟ್ನರ್ಶಿಪ್ ತುಂಬ ಚೆನ್ನಾಗಿದೆ ಅಂತ ಅನ್ಸುತ್ತೆ ಗೈಸ್. ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಇಲ್ಲಿ ನೋಡ್ತಾ ಇರ್ಬೋದು, ಹಬಿ ಮತ್ತು ಚೈತ್ರಕ್ಕ ಇವರು ಕೂಡ ಚೆನ್ನಾಗಿ ಹಾಕ್ತಾ ಇದ್ದಾರೆ ಗಿಲ್ಲಿ. ಇದು ನೆಕ್ಸ್ಟ್ ಫ್ರೇಮಲ್ಲಿ ನೀವು ನೋಡ್ತಿರೋ ಹಾಗೆ ಇಲ್ಲೆಲ್ಲೂ ಕೂಡ ಗಿಲ್ಲಿ ಮತ್ತು ಕಾವ್ಯ ಅಷ್ಟೊಂದು ಕಾಣಿಸ್ಕೊಳ್ಳೋದಿಲ್ಲ, ಎಲ್ಲ ಹಿಂದೆ ಇರೋ ರೀತಿನೇ ಕಾಣಿಸುತ್ತೆ. ಆ್ಯಂಡ್ ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಇಲ್ಲೂ ಕೂಡ ಅಷ್ಟೇ, ಇವರು ಅಶ್ವಿನಿ ಗೌಡ ಮತ್ತು ರಘುವಣ್ಣ ಇವರಿಬ್ಬರು ಆಗ್ತಾ ಇದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಸ್ಕ್ರೀನ್ ನೀವು ಅಬ್ಸರ್ವ್ ಮಾಡಿದ್ರೆ ಇವರು ಚಿಕ್ಕ ಬಾಲ್ಗಳನ್ನ ತಗೊಂಡು ಹೋಗಿ ಕಾಣಿಸ್ತಿದೆ. ಬಟ್ ಏನಪ್ಪ ಅಂದರೆ ನಾನು ಇಲ್ಲಿ ಈ ಪ್ರೋಮೋದಲ್ಲಿ ನೋಡಿದ ಹಾಗೆ ಅತಿ ಹೆಚ್ಚು ಸಣ್ಣ ಬಾಲ್ ಕಡೆ ಎತ್ಕೊಂಡು ಹೋಗಂಗೆ ಕಾಣಿಸಿರುವಂಥದ್ದು ಯಾರಪ್ಪ ಅಂದರೆ ಅದು ಗಿಲ್ಲಿ ಕಾವ್ಯವರು. ಅವ್ರ ಫೋಕಸ್ ಅದ್ರ ಮೇಲೆ ಇತ್ತಾ ಅಥವಾ ಬರೀ ಅದನ್ನು ತಗೊಂಡೋಗಿ ಬೇಕಾದ್ರೆ ಮಾತ್ರ ನಮ್ಗೆ ಕಟ್ ಮಾಡಾಕಿದಾರ ಗೊತ್ತಿಲ್ಲ, ಓಕೆನಾ. ಆಮೇಲೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಇವರೆಲ್ಲರೂ ಕೂಡ ದಬ್ಬಲ್ಗಳನ್ನ ಎತ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ. ಸೊ ಈ ಇಲ್ಲಿ ಈ ಒಂದು ಏನು ಗೊತ್ತಾ, ಈ ಥರ ಒಂದು ಸಿಚುವೇಷನಲ್ಲಿ ಉಸ್ತುವಾರಿ ಯಾವ ಥರ ಮಾಡ್ತಾರೆ ಅಂತ ಕೂಡ ನೋಡಬೇಕು. ಯಾಕಂದರೆ ನಿನ್ನೆ ಟಾಸ್ಕಲ್ಲಿ ಕೂಡ ಉಸ್ತುವಾರಿದು ಒಂದಿಷ್ಟು ತಪ್ಪುಗಳಾಗಿದೆ. ಸೊ ಟಾಸ್ಕ್ನ ತಪ್ಪಾಗಿ ಅರ್ಥ ಮಾಡಿಕೊಂಡು ತಪ್ಪಾಗಿ ಎಲ್ಲವೂ ಕೂಡ ಹೋಗಿದೆ. ಅದ್ರ ಬಗ್ಗೆ ಕೂಡ ಡೀಟೇಲಾಗಿ ಎಪಿಸೋಡ್ಗಳು ಮಾತಾಡೋಣ, ಓಕೆನಾ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ತಗೋ ಬರ್ತಾ ಇದ್ದಾರೆ ಅಶ್ವಮತಿ ಜಾ ಇವರು ರಘುವಣ್ಣ ಅವರು ಸಖತ್ತಾಗಿ ನೆನ್ನೆ ಆಟ ಆಡಿದ್ರು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಯಾರು ಇದರಲ್ಲಿ ಯಾರು ಎಷ್ಟೆಷ್ಟಿದೆ ಅಂತ. ಸೊ ಇಲ್ಲಿ ನೀವು ಫಸ್ಟ್ ಏನು ನೋಡ್ತಿದ್ರೆ ಅದು ಅಭಿಯವ್ರದ್ದಾಗಿರುತ್ತೆ. ಸೊ ಅವರು ನಾಲ್ಕು ಹಾಕಿದ್ದಾರೆ. ಎರಡನೇದು ಅಶ್ವಿನಿ ಗೌಡರು ಒಂದು ಹಾಕಿರುವಂಥದ್ದು, ಮೂರನೇದು ಗಿಲ್ಲಿ ಮತ್ತು ಕಾವ್ಯ ಅಂತ ಅನ್ಕೋತೀನಿ. ಸೊ ಅವ್ರು ಒಂದು ಹಾಕಿರೋ ರೀತಿ ಕಾಣಿಸ್ತಾ ಇದೆ. ಆ್ಯಂಡ್ ಆ ಕಡೆಯಿಂದ ಬಂದಾಗ ಎಷ್ಟು ಗುರು, ಒಂದು ಎರಡು ಮೂರು ನಾಲ್ಕು ಐದು ಹತ್ರ ಬೀಳ್ತಾ ಇದೆ ಆಲ್ರೆಡಿ. ಸೊ ಇಲ್ಲೂ ಕೂಡ ಲೀಡಲ್ಲಿರೋದು ಯಾರಪ್ಪ ಅಂದರೆ ರಕ್ಷಿತಾ ಮತ್ತು ಮಾಡೋಣ. ಸೊ ಚೆನ್ನಾಗಿ ಆಗ್ತದೆ ಅಂತಲೇ ಹೇಳ್ಬೋದು. ಸೂಪರ್. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೇಕಾದ್ರೆ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ, ಸಣ್ಣ ಬಾಲ್ಗಳ ಕಡೆ ಫೋಕಸ್ ಮಾಡಿದ್ದಾರೆ. ಆ್ಯಂಡ್ ಅದು ಪ್ರತಿ ಸಲ ಬೀಳೋದೇ ಆಗಿರುತ್ತೆ, ಯಾಕಂದರೆ ಈಸಿ ಅಂತೂ ಇರಲ್ಲ, ಯಾಕಂದರೆ ಪ್ರಾಕ್ಟೀಸು ಮಾಡಿರೋದಿಲ್ಲ ಇವರು. ಸೊ ಆ ಕಷ್ಟ ಅಂತೂ ತುಂಬ ತುಂಬ ಕಷ್ಟನೇ ಇರುತ್ತೆ, ಈಸಿ ಅಂತೂ ಇರೋದಿಲ್ಲ, ಓಕೆನಾ. ಆ್ಯಂಡ್ ಈ ಫ್ರೇಮಲ್ಲಿ ಕೂಡ ನೀವು ನೋಡ್ಬೋದು, ತಗೊಂಡೋಗಿ ಹೋಗ್ತಾರೆ ಬಿದ್ದೋಗುತ್ತೆ, ಎತ್ಕೊಳಕ್ಕೆ ಹೋಗುತ್ತೆ ಬಿದ್ದು ಬಿದ್ದೋಗುತ್ತೆ, ಓಕೆನಾ. ಆ್ಯಂಡ್ ಈ ಥರ ನೋಡಿದಾಗ ನಮಗೆಲ್ಲರಿಗೂ ಅನ್ಸುತ್ತೆ, ಓ ಇವ್ರು ಸೋತಿರ್ಬೋದು ಅಂತಲೂ ಅನ್ಸ್ಬೋ ಅನ್ಸ್ಬೋದು. ಬಟ್ ಏನಾದರೆ ಇಲ್ಲೊಂದು ಟ್ವಿಸ್ಟ್ ಇಟ್ಟಿರ್ತಾರೆ ಅಂತ ಅನ್ಸುತ್ತೆ ನನಗೆ. ಆ್ಯಂಡ್ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಇಲ್ಲಿ ಗಿಲ್ಲಿ ಕಾವ್ಯ ಹತ್ರ ಬಂದು ಕೂಡ ತುಂಬ ಸಲ ಬೀಳ್ಸಿದ್ದಾರೆ, ತಿರ್ಗಾ ಹೋಗಬೇಕು, ತಿರ್ಗಾ ತೊಗೊಬರ್ಬೇಕು. ಇಲ್ಲಿ ತುಂಬ ಟೈಮ್ ಹೋಗುವಂಥ ಚಾನ್ಸ್ಗಳು ಕೂಡ ಜಾಸ್ತಿ ಇದೆ. ಬಟ್ ಇವ್ರು ಯಾಕೆ ದಬ್ಬಾಲ್ಗಳನ್ನ ಫೋಕಸ್ ಮಾಡೇ ಇಲ್ವಾ ಅಂತ ಕೂಡ ಕ್ವಶನ್ ಬರ್ಬೋದು. ಬಟ್ ಅದು ಎಪಿಸೋಡ್ ನೋಡ್ರೆ ಗೊತ್ತಾಗುತ್ತೆ. ಜೊತೆಗೆ ನೀವು ಇಲ್ಲಿ ಹಿಂದ್ಗಡೆ ಸ್ಕ್ರೀನಲ್ಲಿ ನೋಡಿದ್ರೆ ಏನು ಗುರು ಆ ಲೆವೆಲ್ಗೆ ಲೋಡ್ ಮಾಡಿ ಬಿಸಾಕೋರೆ ಯಾರು, ರಕ್ಷಿತಾ ಮತ್ತು ಮಾಡೋಣ. ಈ ಕಡೆ ಅವ್ರದ್ದು ಇನ್ನೂ ಗೊತ್ತಾಗಿಲ್ಲ, ನೋಡಬೇಕು ಎಪಿಸೋಡ್ಲಿ ಅಂತ. ಆ್ಯಂಡ್ ಇದಾದಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮಾಡೋಣ ಮತ್ತು ಇವರು ರಕ್ಷಿತಾ ಇವರಿಬ್ಬರು ಕೂಡ ಇಟ್ಕೊಂಡಿದ್ದಾರೆ, ಓಕೆನಾ. ಸೊ ಇಲ್ಲಿ ಇಟ್ಕೊಳ್ಬೇಕಾದ್ರೆ, ಇಲ್ಲಿ ಎತ್ಕೋಬೇಕಾದ್ರೆ ಇಲ್ಲಿ ಆಗಿರುವಂಥ ಸೀನ್ ಇದೆ, ಇಲ್ಲಿನೇ ತುಂಬ ವಿಷಯಗಳಾಗಿರುವಂಥದ್ದು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಅಷ್ಟೇ. ನೀವು ಹಿಂದೆ ನೋಡಿದ್ರೆ ಅಲ್ಲಿ ಆಲ್ರೆಡಿ ದಪ್ಪ ಬಾಲೆನ ಹಾಕಿರೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಆಮೇಲೆ ಸ್ವಿಮ್ಮಿಂಗ್ ಪೂಲಲ್ಲಿ ದಪ್ಪ ದಪ್ಪಕ್ಕಿತ್ತಲ್ಲ ಅದೆಲ್ಲ ಇದಾಗಿರುವಂಥದ್ದು. ಸೊ ಇಲ್ಲಿ ಗಿಲ್ಲಿ ಕಾವ್ಯನ ಅವರು ಸೋತಿರೋ ರೀತಿಯೇ ಪೋರ್ಟ್ರೇಟ್ ಮಾಡೋಕೆ ನೋಡ್ತಿದ್ದಾರೆ ಅಂತ ಅನ್ಸುತ್ತೆ. ಅಂದರೆ ವಿಷಯ ಇಂಟ್ರೆಸ್ಟಾಗಿ ಕ್ರಿಯೇಟ್ ಮಾಡೋದಕ್ಕೆ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಯಾಕಂದರೆ ಅವರು ಕೂಡ ಬಾಲ್ಗಳು ಸ ಮಾಮೂಲಿ ಮೀಡಿಯಮ್ ಬಾಲ್ ಇರ್ತಲ್ಲ, ಅದೆಲ್ಲ ತಗೊಂಡು ಹಾಕಿರ್ತಾರೆ, ಅದನ್ನು ಕಟ್ಟಿಂಗಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಏನಂದರೆ ಎಲ್ಲರದ್ದು ಲೀಡ್ ಇದ್ದಾಗ ಇವರು ಸ್ವಲ್ಪ ಕಡಿಮೆ ಇತ್ತು. ಸೊ ಯಾಕೆ ಏನು ಕತೆ ಅಂತ ಗೊತ್ತಿಲ್ಲ, ಓಕೆನಾ. ಮೇ ಬಿ ನನ್ನ ಪ್ರಕಾರ ಚಿಕ್ಕ ಚಿಕ್ಕ ಬಾಲ್ಗಳನ್ನ ತಗೊಬಂದು ಪಕ್ಕ ಇಟ್ಟಿರ್ಬೋದು. ಸೊ ಹಾಗೇನಾದ್ರು ಮಾಡಿದರೆ ಅವರೇ ಗೆಲ್ಲುವಂಥ ಚಾನ್ಸ್ಗಳು ಕೂಡ ಇರುತ್ತೆ. ಅದನ್ನು ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ ಹೆಂಗೆ ಏನು ಅಂತ, ಓಕೆನಾ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅಭಿ ಮತ್ತು ಇವರು ಕೂಡ ಚೈತ್ರಕ, ಸೊ ಅವರು ಕೂಡ ಟ್ರೈ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ಧ್ರುವಂತವರು ಕೈ ಮಾಡಿ ತೋರಿಸಿದ್ದಾರೆ ಯಾರ ಕಡೆ, ರಕ್ಷಿತಾ ಮತ್ತು ಇವ್ರ ಕಡೆ, ಓಕೆನಾ. ಯಾಕಂದರೆ ಇಲ್ಲಿ ಹ್ಯಾಂಡ್ ಯೂಸ್ ಮಾಡಬಾರ್ದು ಅನ್ನೋ ರೀತಿ. ಸೊ ಇಲ್ಲಿ ಒಂದು ರೂಲ್ಸ್ ಇದೆ, ಆ ರೂಲ್ಸ್ನ ಬ್ರೇಕ್ ಮಾಡ್ತಿದ್ದಾರೆ. ಆ ರೂಲ್ಸ್ನ ಬ್ರೇಕ್ ಮಾಡ್ತಿರೋದಕ್ಕೆ ಒಬ್ಬ ಉಸ್ತುವಾರಿಯಾಗಿ ಧ್ರುವಂತವ್ರು ಹೇಳ್ತಿದ್ದಾರೆ. ನೆನ್ನೆ ಕೂಡ ತುಂಬ ಚೆನ್ನಾಗಿ ಕಣ್ಮುಚ್ಕೊಂಡು ಎಸ್ತಿದ್ದು ಒಳ್ಳೆ ಚೆನ್ನಾಗಿತ್ತು ಅಂತ ಅನಿಸ್ತು ನನಗೆ. ನಿಮ್ಗೆ ಅನಿಸ್ತು ಗೈಸ್? Because ಯಾರಿಗೂ ಫೇವರ್ ಮಾಡ್ರು ಹಂಗೆ ಅಂತ ಅನಿಸ್ತಿಲ್ಲ ಹಾಗಾಗಿ.
ಆ್ಯಂಡ್ ಇಲ್ಲಿ ಒಂದು ವಾರ್ನಿಂಗ್ನ ಕೊಡ್ತಾ ಇದ್ದಾರೆ. ಬಟ್ ರಕ್ಷಿತ್ ಅವರು ತಿರ್ಗಾ ಅದನ್ನ ಇಟ್ಕೊಂಡು ಎಳ್ಕೊಂಡು ಇದೆಲ್ಲ ಮಾಡ್ತಾ ಇದ್ದಾರೆ, ಓಕೆನಾ. ಸೊ ಇಲ್ಲಿ ರಕ್ಷಿತ್ ಅವರು ಇದನ್ನು ಮಾಡ್ತಿರೋದಾಗ ಸ್ವಲ್ಪ ಹಂಗ್ರಿ ಆಗಿರೋದು ಯಾರಪ್ಪ ಅಂದ್ರೆ ಧ್ರುವಂತು ಮಧ್ಯೆ ಬಂದಿದ್ದಾರೆ. ಮಧ್ಯೆ ಬಂದುಬಿಟ್ಟು ಒಂದಿಷ್ಟು ಮಾತಾಡ್ತಾರೆ. ಈ ರಿಯಾಕ್ಷನ್ ಕೊಡ್ತಿರ್ಬೇಕಾದ್ರೆ ನೀವು ನೋಡ್ತಾ ಇರ್ಬೋದು, ಮಧ್ಯೆ ಬಂದಾಗ ರಕ್ಷಿತ್ ಅವ್ರಿಗೆ ಟ್ರಿಗರ್ ಆಗಿದೆ, ಅವ್ರ ಕಡೆಯಿಂದ ರಿಯಾಕ್ಷನ್ ಬರ್ತಾ ಇದೆ. ಸೊ ಈ ರಿಯಾಕ್ಷನ್ ಬಗ್ಗೆ ನಿಮ್ಮ ಅನಿಸಿಕೆನು ಗೈಸ್? ರಿಯಾಕ್ಷನ್ ಬಂದಿದ್ದು ತಪ್ಪು ಅಂತ ನೋಡಿ ಯಾಕಂದ್ರೆ ಆ ಹೀಟ್ ಆಫ್ the moment ಬರ್ಬೋದು ಅಂತ ಅನ್ಕೋತೀನಿ ನಾನು. ಅದು ಅದಾದ ಮೇಲೆ ಆಡಿದಂಥ ಆಟ ಓವರ್ ಆಯಿತು ಅಂತ ಅನ್ಸುತ್ತೆ. ಇವಾಗ ಹೆಂಗೆ ಗೊತ್ತಾ, ಒಂದು ರಿಯಾಕ್ಷನ್ ಕಾಮನ್ ಆಗಿ ಎಲ್ಲರ ಕಡೆಯಿಂದ ಬಂದು ಬಂದೇ ಬರುತ್ತೆ. ಎಲ್ಲರೂ ಒಂದು ಒಂದು ಕಾಮನ್ ರಿಯಾಕ್ಷನ್ ಕೊಟ್ಬಿಡ್ತಾರೆ. ಅದು ಕೂಡ ಮಧ್ಯೆ ಹಿಂಗೆ ಬಂದಾಗ ಏನಾರು ಒಂದು ರಿಯಾಕ್ಷನ್ ಬಂದೇ ಬರುತ್ತೆ ಆಟ ಆಡ್ಬೇಕಾದ್ರೆ, ಓಕೆನಾ. ಬಟ್ ಅದಾದಮೇಲೆ ನನ್ನಿಷ್ಟ ಅನ್ನೋ ರೀತಿ ಮಾಡಿಕೊಂಡು ಅವರು ಮಾಡ್ತಿರೋಂಥ ಕೆಲಸ ಏನಿದೆ, ನೀರು ಬಡಿತಿರೋದೇನಿದೆ, ಅದೆಲ್ಲ ಕೂಡ ಇರಿಟೇಷನ್ ಸ್ಟಾರ್ಟ್ ಮಾಡುತ್ತೆ. ಓವರ್ ಆ್ಯಕ್ಟಿಂಗ್ ಅಂತ ಅನ್ಸುತ್ತೆ ಅಥವಾ ಓವರ್ ರಿಯಾಕ್ಷನ್ ಅಂತ ಅನ್ಸುತ್ತೆ. ಅಷ್ಟು ಓವರ್ ರಿಯಾಕ್ಷನ್ ಕೊಡಬಾರ್ದು ಅಂತ ಅನ್ಕೋತೀನಿ, ಯಾಕಂದರೆ ಮುಂದಿನ ದಿನಗಳಲ್ಲಿ ಇದು ತುಂಬ ತಪ್ಪಾಗುತ್ತೆ. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ ರಿಯಾಕ್ಷನ್ನು ಸ್ಪಂದ ಕೂಡ ಎದ್ದು ನಿಂತ್ಕೊಂಡು ಹೇಳ್ತಾ ಇದ್ದಾರೆ. ಆ್ಯಂಡ್ ಮಾಡೋಣಗೂ ಕೂಡ ಬೇಜಾರಾಗಿದೆ ಅಂತ ಅನ್ಕೋತೀನಿ ಅದು. ಯಾಕಂದರೆ ಗೇಮ್ ಮಾಡೋದು ಬಿಟ್ಬಿಟ್ಟು ಅಲ್ಲಿ ಒಂದು ವಿಷಯಕ್ಕೆ ಎಷ್ಟು ಮಟ್ಟಿಗೆ ರಿಯಾಕ್ಟ್ ಮಾಡ್ತಿರೋದು ಎಷ್ಟು ಮಟ್ಟಿಗೆ ಸರಿ ಅಂತ ಅನ್ಸುತ್ತೆ ಗೈಸ್ ನಿಮಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸೊ ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇವಾಗ ಪ್ರೋಮೋ ಒಂದಿಷ್ಟು ವಿಷಯಗಳಿದೆ, ಅದನ್ನು ನೋಡ್ತಾ ರಿಯಾಕ್ಷನ್ ಕೊಡ್ತಾ ಇಟ್ಟಿರೋ ಮಾತಾಡೋಣ ಬನ್ನಿ.
ಈವರೆಗಿನ ಟಾಸ್ಕ್ಗಳ ಸರಣಿಯಲ್ಲಿ ಕಡೆಯ ಟಾಸ್ಕ್ ಆಡಲಿದೆ.
ಲಾಸ್ಟ್ ಟಾಸ್ಕ್ ಗೈಸ್ ಇದು.
ಅತಿ ಹೆಚ್ಚು ಅಂಕ ಗಳಿಸುವ ಮೊದಲ ಮೂರು ಜೋಡಿಗಳು ಈ
ಆ್ಯಂಡ್ ಅತಿ ಹೆಚ್ಚು ಅಂಕಗಳು. ಸೊ ಈಗ ಪ್ರತಿಯೊಂದು ಬಾಲ್ಗೂ ಇದೆ ಅಂತ ಹೇಳಿದ್ನಲ್ಲ, ಸೊ ಇಲ್ಲಿ ಮೇನ್ ಫೋಕಸ್ಸು ಸಣ್ಣ ಬಾಲ್ಗಳಿಗಿತ್ತು ಅಂದರೆ ಗಿಲ್ಲಿ ಕಾವ್ಯ ಏನಾದ್ರು ಅತಿ ಹೆಚ್ಚು ಸಣ್ಣ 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 ಬಾಲ್ ಎತ್ಕೊಂಬಂದರೆ, ಈಗ ನೋಡಿ ದಪ್ಪ ಬಾಲ್ಗೆ ಹತ್ತಿತ್ತು ಅಂದರೆ ಸಣ್ಣ ಬಾಲ್ಗಳಿಗೆ ಒಂದು ನೂರು ಅಥವಾ ಒಂದು ಐವತ್ತೇನೋ ಇತ್ತು ಅಂದರೆ ಅದು ಐದು ಬಾಲ್ ತರೋದು ಒಂದೇ, ಸಣ್ಣ ಬಾಲ್ನ ಒಂದು ತರೋದು ಒಂದೇ. ಸೊ ಈ ಥರ ಇರುತ್ತೆ, ಓಕೆನಾ. ಸೊ ಈ ಥರ ಇದ್ದಾಗ ಕಾವ್ಯ ಮತ್ತು ಗಿಲ್ಲಿ ಅವರ ಆಲ್ಮೋಸ್ಟ್ ಎಲ್ಲ ಕಡೆ ಕೂಡ ನಾನು ನೋಡ್ದಂಗೆ ಸಣ್ಣ ಬಾಲ್ ಕಡೆ ಫೋಕಸ್ ಮಾಡೋದ್ರಿಂದ ಅವ್ರಿಗೆ ಜಾಸ್ತಿ ಪಾಯಿಂಟ್ಗಳು ಬರೋದು ಕೂಡ ಬರ್ಬೋದು ಅಂತ ಅನ್ಸುತ್ತೆ. ಈಗ ತುಂಬ ಜನ ಅನ್ಕೋಬೋದು ಬಾಲ್ಗಳು ಅಷ್ಟೊಂದು ಇದೆಯಲ್ಲ ಗುರು ಅವ್ರದ್ದು ಅಂತ, ಓಕೆನಾ. ಬಟ್ ಅದಕ್ಕೆ ಪಾಯಿಂಟ್ಗಳು ತುಂಬ ಕಡಿಮೆ ಇತ್ತು ಅಂದರೆ ಅವಾಗ ಬೇರೆ ಲೆಕ್ಕ ಬರುತ್ತೆ. ಸೊ ಹಾಗೆ ಪ್ರತಿಯೊಂದು ಬಾಲ್ಗೂ ಕೂಡ ಎಷ್ಟು ಪಾಯಿಂಟ್ ಅಂತ ಇರುತ್ತಲ್ಲ, ಸೊ ಆ ಪಾಯಿಂಟ್ ಎಷ್ಟು ಅಂತ ಗೊತ್ತಾಗ್ಬಿಟ್ರೆ ನಮ್ಗೆ ಇಲ್ಲಿ ಈಸಿಯಾಗಿ ಐಡೆಂಟಿಫೈ ಮಾಡಬೇಕು. ಬಟ್ ಇಲ್ಲಿ ನಮಗೆ ಗಿಲ್ಲಿ ಮತ್ತು ಕಾವ್ಯ ಅವರು ಇದರಲ್ಲಿ ಅಷ್ಟೊಂದು ಕಾಣಿಸ್ತಾ ಇಲ್ಲ ದಪ್ಪಲ್ಗಳು. ಸೊ ಸಣ್ಣ ಬಾಲ್ಗಳ ಮೇಲೆ ಫೋಕಸ್ ಮಾಡಿದ್ದಾರೆ. ಆ್ಯಂಡ್ ಎತ್ಕೋಬೇಕಾದ್ರೆ ಪ್ರತಿ ಸಲ ಬಿದ್ದಿರೋದು ಕೂಡ ನೋಡಿದ್ದೀವಿ. ಸೊ ಇವಾಗ ಅದನ್ನು ಏನು ಮಾಡಿದ್ದಾರೆ, ಹಾಕಿದಾರಾ ಇಲ್ವಾ, ಏನು ಕತೆ ಎಲ್ಲ ಕೂಡ ಎಪಿಸೋಡ್ ನೋಡೋಕೆ ಗೊತ್ತಾಗುತ್ತೆ.
ವಾರದ ಕ್ಯಾಪ್ಟನ್ಸಿ ಅಭ್ಯರ್ಥಿಗಳಾಗುತ್ತವೆ.
ಗೈಸ್, ಯಾರು ಕ್ಯಾಪ್ಟನ್ ಆಗುವಂತ ಅನ್ಸುತ್ತೆ ನಿಮಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಗಿಲ್ಲಿ ಕಾವ್ಯ ಆದರೆ ಸಖತ್ತಾಗಿರುತ್ತೆ ಅಂತ ಅನ್ಸುತ್ತೆ. ಆ್ಯಂಡ್ ಇವಾಗ ಅವ್ರ ಮೇಲೆ ಒಂದಿಷ್ಟು ಡೌಟ್ಗಳಿದೆ ಅಲ್ವಾ, ಎಲ್ಲದಕ್ಕೂ ಒಂದು ಕ್ಲಾರಿಟಿ ಸಿಗುತ್ತೆ. ಜೊತೆಗೆ ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಂಡು ಹೋಗೋಗುತ್ತೆ. ಸೊ ಇಬ್ಬರೂ ಕೂಡ ಈ ಟಾಸ್ಕ್ನ ಗೆದ್ದು ಕ್ಯಾಪ್ಟನ್ಸಿಪ್ ಕ್ಯಾಪ್ಟನ್ಸಿ ಟಾಸ್ಕ್ ಏನು ಬರುತ್ತೆ ಅದನ್ನು ಗೆದ್ದು ಕ್ಯಾಪ್ಟನ್ ಆದರೆ ನಿಜವಾಗ್ಲೂ ಈ ವಾರ ಬೆಸ್ಟ್ ವಾರ ಆಗುತ್ತೆ ಅವ್ರಿಗೆ, ಎಸ್ಪೆಷಲಿ ಟಾಸ್ಕ್ ಅಂತ ವಿಷಯ ಅಂತ ಬಂದಾಗ. ಸಿಕ್ಕಾಪಟ್ಟೆ ಫ್ರಸ್ಟ್ರೇಷನ್ ಆಗಿದೆ ಅಂತ ಹೇಳ್ಬೋದು. ಆಗುತ್ತೆ, ಯಾಕಂದ್ರೆ ಸಣ್ಣ ಬಾಲು ಬ್ಯಾಲೆನ್ಸ್ ಮಾಡಬೇಕು, ಒಂದು ಸ್ವಲ್ಪ ಮಿಸ್ ಆಯ್ತಾದ್ರು ಕೂಡ ಕಷ್ಟ ಆಗುತ್ತೆ, ಸಿಕ್ಕಾಪಟ್ಟೆ ಕಿರ್ಚಾಡ್ತಿದ್ದಾರೆ. ಬಟ್ ಇಲ್ಲಿ ಗಿಲ್ಲಿ ತಾಳ್ಮೆ ಕೂಡ ಮೆಚ್ಕೋಬೇಕು. ಆ್ಯಂಡ್ ಗಿಲ್ಲಿ ಕಡೆಯಿಂದನೇ ಮಿಸ್ಟೇಕ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಹೋದ್ರು ಎರಡು ಕಡೆಯೂ ಕೂಡ ಬ್ಯಾಲೆನ್ಸಿಂಗ್ ಇಂಪಾರ್ಟೆಂಟ್ ಆಗುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಒಂದ್ ಬಳೆ ಒಂದ್ ಬಳೆ ಇಡಿ.
ನೋಡಿ ಇಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ ಮುಟ್ಟಂಗಿಲ್ಲ ಅಂತ, ಓಕೆನಾ.
ಶಾಂತಿ, ನಮ್ಗೆ ಗೊತ್ತಾಯ್ತು ಹೋಗಿ.
ಶಾಂತಿಗೆ ನಮಗೆ ಗೊತ್ತಾಯ್ತು ಅಂತ ಹೇಳಿ ಮುಗಿಸ್ಬಿಟ್ಟಿರೋ ಆಗ್ತಿತ್ತು. ತಿರ್ಗಾ ಹಂಗೆ ಮಾಡಿದಾಗ ಬಂದಿದ್ದಾರೆ ಮಧ್ಯದಲ್ಲಿ, ಮಧ್ಯೆ ನಿಂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಶುರುವಾಗಿದೆ.
ಏಳು.
ಇದು ನಮ್ಮ ಇಷ್ಟ ಅಂದ್ಬಿಟ್ಟು ಇಷ್ಟೊಂದು ರಿಯಾಕ್ಷನ್ ಕೊಡ್ತಿರೋದು ಕಂಪ್ಲೀಟ್ಲಿ ರಾಂಗ್ ಇದೆ. ಆ್ಯಂಡ್ ಅಷ್ಟು ಓವರ್ ಆ್ಯಕ್ಟಿಂಗ್, ಓವರ್ ಆ್ಯಕ್ಷನ್ ಅಥವಾ ಓವರ್ ರಿಯಾಕ್ಷನ್ಗಳು ಬೇಕಾಗಿಲ್ಲ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ನಿಮ್ಗೆ ಅನ್ಸುತ್ತೆ ಗೈಸ್, ನೀವು ಇದನ್ನು ಯಾವ ಥರ ತೊಗೊಳಕ್ಕೆ ಇಷ್ಟಪಡ್ತೀರಾ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಎಪಿಸೋಡ್ ರಿವಲ್ಲಿ ರಿವ್ಯೂವಲ್ಲಿ ಇದು ನಂಗೆ ಹೆಲ್ಪ್ ಆಗುತ್ತೆ, ಓಕೆನಾ? ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.